ಇವತ್ತು ಪ್ರತಿಕೃತಿ ದಹನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರ ತಿಥಿ ಏನು ಮಾಡ್ತೀವಿ, ಅವ್ನು ಎಲ್ಲಿ ಸಿಕ್ಕಿದ್ರು ನಾವು ಅವ್ನ ತಿಥಿ ಮಾಡೋಕ್ಕೆ ರೆಡಿ ಇದ್ದೀವಿ. ಆಮೇಲೆ ಅವ್ರ ಮನೆ ಬೆಂಕಿ ಇಕ್ಕಕ್ಕೂ ರೆಡಿ ಇದ್ದೀವಿ. ಇನ್ನು ಮುಂದೆ ಏನೇ ಕಾರ್ಯಕ್ರಮ ಆದ್ರೂ ನಾವು ಅವರು ಅವ್ನು ಎಲ್ಲೇ ಸಿಕ್ಕರೂ ಅವ್ರ ಮಖಕ್ಕೆ ಮಸಿ ಬಳಿಯೋಂಥ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನೆಲಮಂಗಲ, ರಾಯನಗರ, ರವಿಕುಮಾರ್. ಪ್ರತಿಭಟನೆ ಮಾಡಿರೋ ಉದ್ದೇಶ, ಅವರು ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಮುಂದಿನ ದಿನಗಳಲ್ಲಿ ಅವ್ರನ್ನ ರಾಜ್ಯಾದ್ಯಂತ ಗಡೀಪಾರು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ ಸರ್. ಇನ್ನು ಇದು ಇದು ಫಸ್ಟು ಈಗ ಕರ್ನಾಟಕದಲ್ಲಿ ಇನ್ನು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಇಡೀ ಕ- ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ಇದ್ರ ಮುಖಾಂತರ ಹೇಳ್ತಾ ಇದೀವಿ. ಇನ್ನು ಮುಂದೆ ರಾಜ್ಯದಲ್ಲಿ ಪೂರ್ತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಎಲ್ಲೆಲ್ಲಿದೆ ಅಲ್ಲೆಲ್ಲ ಪೂರ್ತಿ ಉಗ್ರವಾದ ಹೋರಾಟ ಮಾಡ್ತೀವಿ. ಅವ್ರು ಎಲ್ಲೇ ಬಂದ್ರು ಮಸಿ ಬಳಿಯಂತ ಕೆಲಸ ಮಾಡ್ತೀವಿ ಸರ್.
ಸಾಂಕೇತಿಕವಾಗಿ ಅವರನ್ನ ಅನರ್ಹ ಮಾಡ್ರಿ ಮತ್ತೆ ಗಡಿಪಾರು ಮಾಡ್ರಿ ಅಂತ ಮಾಡಿದೀವಿ. ಅವರು ಮುಂದಿನ ದಿನಗಳಲ್ಲಿ ಇವ್ಯಾವುದು ಆಗ್ಲಿಲ್ಲ ಅಂದ್ರೆ ನಾವು ಸರ್ಕಾರ ಸೂಕ್ತ ರೀತಿಯಾದಂತಹ ಒಂದು ಕಾನೂನು ರೀತಿಯಾದಂತಹ ಕ್ರಮನ ಅವ್ರ ಮೇಲೆ ಜರುಗಿಸ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಅವ್ರ ಮನೆ ನುಗ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತೆ ಅವರಿಗೆ ಎಲ್ಲಿ ಅವ್ರು ಎಲ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವ್ರಿಗೆ ಕಪ್ಪು ಮಸಿ ಬಳಿಯತಕ್ಕಂತ ಕೆಲಸ ಮಾಡ್ತೀವಿ. ಅವರ ಮನೆ ಮುತ್ತಿಗೆ ಹಾಕಂತ ಕೆಲಸ ಮಾಡ್ತೀವಿ.
ನೆಲಮಂಗಲದಲ್ಲಿ ಬೃಹತ್ ಪ- ಪ್ರತಿಭಟನೆಯನ್ನ ನಾವೆಲ್ಲ ಹಮ್ಮಿಕೊಂಡಿದ್ದು ಇಡೀ ಎಸ್ ಸಿ ಎಸ್ ಟಿ ಸಮುದಾಯದವರೆಲ್ಲ. ಏನ್ ರಾಜರಾಜೇಶ್ವರಿ ನಗರದ ಶಾಸಕ ಲೋಫರ್ ಮುನಿರತ್ನ ಇದನ್ನಲ್ಲ, ಅವನು ನಮ್ಮ ಒಕ್ಕಲಿಗರ ಹೆಣ್ಣುಮಗಳ ಮಂಚಕ್ಕೆ ಕರೆದಿರುವಂತದ್ದು ಮತ್ತು ನಮ್ಮ ವಲಯ ಜಾತಿಯನ್ನ ನಿಂದನೆ ಮಾಡಿರತಕ್ಕಂತ ಪ್ರಕರಣದ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗೆದ್ದು ಅತಿ ಹೆಚ್ಚು ದಲಿತರ ಮತವನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದ ಮುನಿರತ್ನ ಅಧಿಕಾರ ಮದದಿಂದ ಇವತ್ತು ಜಾತಿ ನಿಂದನೆಯನ್ನ ಮಾಡ್ತಾನೆ, ಹೆಣ್ಣು ಮಗಳನ್ನ ಮಂಚಕ್ಕೆ ಕರೀತಾನೆ. ಅಂತವನ ವಿರುದ್ಧ ನಾವು ಮುಂದಿನ ದಿನದಲ್ಲಿ ಯಾರೇ ಈ ಜಾತಿ ನಿಂದನೆ ಮಾಡಿ ನಮ್ಮ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆದಿದ್ದನ್ನ ಆದ್ರೆ ನಾವು ಇಡೀ ರಾಜ್ಯದಲ್ಲಿ ರಾಜ್ಯವ್ಯಾಪಿ ಹೆಣ್ಮಕ್ಳು ಪ್ರತಿಭಟನೆಯನ್ನ ಮಾಡ್ತೀವಿ.
ದಲಿತ ಸಮುದಾಯಕ್ಕೆ ಅವಾಚ್ಯ ಪದಗಳಿಂದ ನಿಂದಿಸಿದ್ದ ಶಾಸಕ ಮುನಿರತ್ನ ಕೂಡಲೇ ಶಾಸಕ ಸ್ಥಾನ ರದ್ದುಗೊಳಿಸಿ ರಾಜ್ಯದಿಂದ ಗಡೀಪಾರು ಮಾಡುವಂತೆ ಒತ್ತಾಯಿಸಿ ದಲಿತ ಸಂಘಟನೆಗಳ ಪ್ರತಿಭಟನೆ ನಡೆಸಿ ಅಣಕು ಶವವನ್ನು ದಹಿಸಿ ಆಕ್ರೋಶ ಹೊರಹಾಕಿದರು.
ಅಂತವರಿಗೆ ತಕ್ಕ ಶಿಕ್ಷೆಯನ್ನು ಮಾಡುವುದರ ಮೂಲಕ ಈ ದೇಶಕ್ಕೆ ಒಂದು ಸಂದೇಶವನ್ನ ಕೊಡ್ತೀವಿ ಬಂಧುಗಳೇ.
ನಗರದ ಪ್ರವಾಸಿ ಮಂದಿರ ಬಳಿ ಹಲವಾರು ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಶುಕ್ರವಾರ ಬೆಳಗ್ಗೆ ಸಮಾವೇಶಗೊಂಡು ಸಾವಿರಾರು ಮಂದಿ ಪ್ರತಿಭಟನಾಕಾರರು ಶಾಸಕ ಮುನಿರತ್ನ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಬಳಿಕ ರಸ್ತೆಯಲ್ಲಿ ಕುಳಿತುಕೊಂಡು ಪ್ರತಿಭಟನಾಕಾರರು ಮುನಿರತ್ನನನ್ನು ಗಡೀಪಾರು ಮಾಡುವಂತೆ ಒತ್ತಾಯಿಸಿ ತಮಟೆ ಬಾರಿಸಿ, ಬಟ್ಟೆ ಬಿಚ್ಚಿ ಅರೆಬೆತ್ತಲೆ ಮೆರವಣಿಗೆ ನಡೆಸಿ ಬಳಿಕ ಮುನಿರತ್ನ ಅವರ ಭಾವಚಿತ್ರವಿರುವ ಅಣಕು ಶವವನ್ನು ದಹಿಸಿದರು.
ಸಂದರ್ಭದಲ್ಲಿ ನಿವೃತ್ತ ತಹಶೀಲ್ದಾರ್ ಹನುಮಂತರಾಯಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ ಶಿವಣ್ಣ, ಉದ್ಯಮಿ ರಾಯನಗರ ರವಿಕುಮಾರ್, ನಗರಸಭೆ ಸದಸ್ಯ ನರಸಿಂಹಮೂರ್ತಿ, ಮಾಗಡಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನಾಗರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಸ್ವಾಮಿ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಾಗರತ್ನಮ್ಮ, ವಕೀಲ ವಿಜಯಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೈಲ್ನಳ್ಳಿ ಅಂಜನಮೂರ್ತಿ, ರಾಜಣ್ಣ, ಡಿ ಚಿಕ್ಕಣ್ಣ, ಮಂಜಮ್ಮ, ಮಾಜಿ ಸದಸ್ಯೆ ಹನುಮಂತಮ್ಮ, ಮುಖಂಡ ದೇಗನಹಳ್ಳಿ ನರಸಿಂಹಮೂರ್ತಿ, ಪಿ ಗಂಗಾಧರ್, ಕೃಷ್ಣಮೂರ್ತಿ, ಮಲ್ಲೇಶ್, ಗಂಗರಾಜು, ಬರ್ದಿ ಹನುಮಂತರಾಯಪ್ಪ, ಕೇಶವಮೂರ್ತಿ, ರಾಮಾಂಜಿನಪ್ಪ, ಕೇಶವ್, ಕೃಷ್ಣ, ಮಂಜುನಾಥ್, ಗೋಪಿ, ಅನಂತಕುಮಾರ್, ಗಂಗಮ್ಮ, ಉಮಾದೇವಿ, ರತ್ನಮ್ಮ, ಲಾವಣ್ಯ ಮತ್ತಿತರರು ಉಪಸ್ಥಿತರಿದ್ದರು.
ವಿಜಯ್ ವಿಜಯ್.
ದಲಿತ ದಲಿತರಾರು ಕುರಿಗಳಲ್ಲ, ದಲಿತರಾರು ಕುರಿಗಳಲ್ಲ, ದಲಿತರಾರು ಕುರಿಗಳಲ್ಲ, ದಲಿತರಾರು ಕುರಿಗಳಲ್ಲ. ಆಟೋ ವಾಲ ಅಚ್ಚಾ ಹೇ, ಆಟೋ ವಾಲ ಅಚ್ಚಾ ಹೇ, ಸೈಕಲ್ ವಾಲ ಅಚ್ಚಾ ಹೇ. ತೊಲಗಿಸಿ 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 ತೊಲಗಿಸಿ, ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ.
ಈ ಕಡೆ ಈ ಕಡೆ ಲಾಸ್ಟ್ ಲೇಡಿ.
ನೆಲಮಂಗಲದಲ್ಲಿ ಬೃಹತ್ ಪ- ಪ್ರತಿಭಟನೆಯನ್ನ ನಾವೆಲ್ಲ ಹಮ್ಮಿಕೊಂಡಿದ್ದು ಇಡೀ ಎಸ್ ಸಿ ಎಸ್ ಟಿ ಸಮುದಾಯದವರೆಲ್ಲ. ಏನ್ ರಾಜರಾಜೇಶ್ವರಿ ನಗರದ ಶಾಸಕ ಲೋಫರ್ ಮುನಿರತ್ನ ಇದನ್ನಲ್ಲ, ಅವನು ನಮ್ಮ ಒಕ್ಕಲಿಗರ ಹೆಣ್ಣುಮಗಳನ್ನ ಮಂಚಕ್ಕೆ ಕರೆದಿರುವಂತದ್ದು ಮತ್ತು ನಮ್ಮ ವಲಯ ಜಾತಿಯನ್ನ ನಿಂದನೆ ಮಾಡಿರತಕ್ಕಂತ ಪ್ರಕರಣದ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗೆದ್ದು ಅತಿ ಹೆಚ್ಚು ದಲಿತರ ಮತವನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದ ಮುನಿರತ್ನ ಅಧಿಕಾರ ಮದದಿಂದ ಇವತ್ತು ಜಾತಿ ನಿಂದನೆಯನ್ನ ಮಾಡ್ತಾನೆ, ಹೆಣ್ಣು ಮಗಳನ್ನ ಮಂಚಕ್ಕೆ ಕರೀತಾನೆ. ಅಂತವನ ವಿರುದ್ಧ ನಾವು ಮುಂದಿನ ದಿನದಲ್ಲಿ ಯಾರೇ ಈ ಜಾತಿ ನಿಂದನೆ ಮಾಡಿ ನಮ್ಮ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆದಿದ್ದನ್ನ ಆದ್ರೆ ನಾವು ಇಡೀ ರಾಜ್ಯದಲ್ಲಿ ರಾಜ್ಯವ್ಯಾಪಿ ಹೆಣ್ಮಕ್ಳು ಪ್ರತಿಭಟನೆಯನ್ನ ಮಾಡ್ತೀವಿ. ಅಂತವ್ರಿಗೆ ತಕ್ಕ ಶಿಕ್ಷೆಯನ್ನು ಮಾಡುವುದರ ಮೂಲಕ ಈ ದೇಶಕ್ಕೆ ಒಂದು ಸಂದೇಶವನ್ನ ಕೊಡ್ತೀವಿ ಬಂಧುಗಳೇ.
ಮೇಡಮ್, ಏನ್ ಬೇಲ್ ಬೇಲ್ ಆಗಿದೆ ಈಗ ಅತ್ಯಾಚಾರ?
ಬೇಲ್.
ಆಗಿದೆ.
ಮತ್ತೆ ಮತ್ತೆ ಅರೆಸ್ಟ್ ಮಾಡಿದ್ದಾರೆ, ಏನ್ ಹೇಳೋದು?
ನಿನ್ನೆ ಅವರು ಒಂದು ರೇಪ್ ಕೇಸ್ ಏನ್ ಲೈಂಗಿಕ ದೌರ್ಜನ್ಯ ಕಿರುಕುಳದ ಮೇರೆಗೆ ಒಬ್ಬ ಮಹಿಳೆ ದೂರನ್ನು ಕೊಟ್ಟಿದ್ದಾರೆ. ಮತ್ತೆ ಅದನ್ನ ಎಫ್ I R ಮಾಡಿದ್ದಾರೆ, ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸ್ಬೇಕು ಸರ್ಕಾರ. ಯಾಕಂದ್ರೆ ಅವನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕನಾಗಿರಲ್ಲ, ಅವನು ಅರ್ಹ ಅನರ್ಹ ಅನರ್ಹ ಮಾಡಿದ್ರೆ ಅದಕ್ಕೆ ಒಂದು ನ್ಯಾಯ. ಯಾಕಂದ್ರೆ ಇವತ್ತು ದಲಿತ ಹೆಣ್ಮಕ್ಳು, ಒಕ್ಕಲಿಗ ಹೆಣ್ಮಕ್ಳನ್ನ ಈ ತರ ನಿಂದನೆ ಮಾಡ್ತಾನೆ. ಹೊರ ರಾಜ್ಯದಿಂದ ವಲಸೆ ಬಂದಿರುವಂತಹ ವ್ಯಕ್ತಿ, ಅಂತವನ್ನ ಯಾವುದೇ ಕಾರಣಕ್ಕೂ ಶಾಸಕ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಈ ಸರ್ಕಾರ ಬಿಡಬಾರ್ದು ಅಂತ ಹೇಳಿ ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೇನೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನಾಗರತ್ನ. ಮುಂದಿನ ಚುನಾವಣೆಯಲ್ಲಿ ಮುನಿರತ್ನ
ಹೆಣ್ಣು ಮಕ್ಕಳು, ದಲಿತರೆಲ್ಲ ಸೇರಿ ಶಾಶ್ವತವಾದಂತ ರಾಜಕೀಯ
ಶಾಶ್ವತವಾದಂತ ಮಾನ್ಯ ಶಾಸನವನ್ನ ಬರೆಯುತ್ತೇವೆ.
ಮರಣಶಾಸನ ಬರೀತೀವಿ ಅಂತ.
ಮುನಿರತ್ನನ್ನ ಮನೆಗೆ ಕಳಿಸೋದ್ರ ಮೂಲಕ ಇಡೀ ಜಾತಿ ಬಗ್ಗೆ ಮಾತಾಡುವಂತವ್ರಿಗೆ, ಹೆಣ್ಮಕ್ಳನ್ನ ಮಂಚ ಕರೆಯುವಂತವ್ರಿಗೆ ನಾವು ಬುದ್ಧಿಯನ್ನು ಕಲಿಸುವಂತಹ ಹೋರಾಟವನ್ನ ಈ ರಾಜ್ಯವನ್ನು ಮಾಡ್ತೇವೆ ಬಂಧುಗಳೇ.